ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹಿರಣ್ಯಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುಡಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಶ್ರಿಯಃಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಥಿನಾಂ ಶ್ರೀವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನ ವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾನ್ನೋ ಹೃದಂಬರೆ. ಪ್ರಣಮತ್ಕಾಮಧೇನುಂಚ ಭಜತ್ಸುರತರೂಪಮಂ ಶ್ರೀಭಾವಬೋಧಕೃತ್ಪಾದಚಿಂತಾಮಣಿಮುಪಾಸ್ಮಹೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ನೈವೇದ್ಯಗವಿಷಂ ರಾಮೇ ವೀಕ್ಷ್ಯ ತದ್ಭುಕ್ತಿಭಾಗ್ಗುರುಃ ಯೋ ದರ್ಶಯದ್ರವಿಂ ರಾತ್ರೌ ಸತ್ಯಬೋಧೋऽಸ್ತು ಮೇ ಮುದೇ. ಸತ್ಯಾಭಿದ್ಯಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಯೈರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋऽಸ್ಮಿ ಕೃಪಾಲುಭಿಃ ತಾನ್ ವಂದೇ ಶ್ರೀ ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಗುರುಗಳ ಅನುಗ್ರಹದಿಂದ ಶ್ರೀರಾಮ ಸೇವಾ ಪರಿಷತ್ತು ಈ ಒಂದು ವಿಶೇಷವಾಗಿರುವಂತಹ ಸಾಮಾಜಿಕ ಮತ್ತು ಧಾರ್ಮಿಕವಾದ ಅನೇಕ ಸೇವೆಯನ್ನು ಮಾಡುವಂತಹ ಒಂದು ಯುವಕರ ಮಂಡಳಿ, ಯುವಕರ ತಂಡ, ಅದರ ಜೊತೆಗೆ ಈಗ ಯುವಾತ್ಮ ಎನ್ನುವಂತಹ ಇನ್ನೊಂದು ಬಾಲಕರು ಮತ್ತು ಯುವಕರು ಯುವತಿಯರು ಸೇರುವಂತಹ ಇನ್ನೊಂದು ದೊಡ್ಡದಾಗಿರುವಂತಹ ಸಂಘವನ್ನು ಸ್ವಾಮಿಗಳ ಅನುಗ್ರಹದಿಂದ ನಿರ್ಮಾಣ ಮಾಡಿ ಆ ಮೂಲಕವಾಗಿ ಅನೇಕ ರೀತಿಯಾದ ಸಾಮಾಜಿಕ ಮತ್ತು ಧಾರ್ಮಿಕವಾದ ಕಾರ್ಯಕ್ರಮಗಳನ್ನು ಮಾಡುವ ಕಾರ್ಯಕ್ರಮಗಳು, ಈ ಕೆಲಸ ಬಹಳ ವಿಶೇಷವಾಗಿ ಶ್ರೀಮಠದಿಂದ ನಡೀತಾ ಇದೆ. ಶ್ರೀರಾಮ ಸೇವಾ ಪರಿಷತ್ತಿನ ವತಿಯಿಂದ ಪ್ರತಿ ಬಾರಿಯೂ ಕೂಡ ಒಂದೊಂದು ವಿಶೇಷವಾದಂತಹ ಭಗವಂತನ ಸನ್ನಿಧಾನ ಕ್ಷೇತ್ರಗಳಿಗೆ ಪಾದಯಾತ್ರೆಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮ ಇವತ್ತಿನವರೆಗೂ ಕೂಡ ಅವಿರತವಾಗಿ ನಡೀತಾ ಬಂದಿದೆ. ಆ ಒಂದು ಸೇವೆ ಇದು ಬಹಳ ಮಹತ್ವಪೂರ್ಣವಾಗಿರುವಂತಹ ಕೆಲಸ. ಸಾಮಾನ್ಯವಾಗಿ ನಾವು ಅನೇಕ ರೀತಿಯಾದ ಜಗತ್ತಿನಲ್ಲಿ ವಿಚಿತ್ರ ವಿಚಿತ್ರವಾದ ಘಟನೆಗಳನ್ನು ನೋಡ್ತೇವೆ. ಒಂದೊಂದು ಬಾರಿ ನಮಗನಿಸ್ತದೆ ಎಂಥೆಂತಹ ಅನಾಹುತಗಳು ಜಗತ್ತಿನಲ್ಲಿ ನಡೀತದೆ ಅಂತ ಗಾಬರಿ ಆಗ್ತದೆ. ಆದರೆ ಶಾಸ್ತ್ರವನ್ನು ಓದಿದ ಮೇಲೆ, ಅನೇಕ ಜಗತ್ತಿನಲ್ಲಿ ನಡೆಯುವ ಘಟನೆಗಳನ್ನು ನೋಡಿದರೆ ನಮಗೆ ಗಾಬರಿಯಾಗುವುದು ಲೌಕಿಕವಾದ ಯಾವುದೇ ದುರ್ಘಟನೆಗಳು ನಡೆದರೆ ಗಾಬರಿ ಆಗುವುದಿಲ್ಲ. ನಾವೇನಾದರೂ ಅಕಸ್ಮಾತ್ತಾಗಿ ದೇವರಿಂದ ಗುರುಗಳಿಂದ ದೂರ ಆದರೆ ಅದರಂತಹ ದೊಡ್ಡ ದುರ್ಘಟನೆ ಯಾವುದೂ ಇಲ್ಲ. ಅಷ್ಟು ದೊಡ್ಡದಾದ ದುರ್ಘಟನೆ ಅದು. ನಮಗೆ ಏನೋ ಒಂದು ಪೆಟ್ಟು ಬಿತ್ತು ಹೋಗ್ತದೆ, ಯಾರೋ ಬೈದರು ನೋವಾಯಿತು ಮರೆತು ಹೋಗ್ತದೆ, ಏನೋ ಒಂದು ಹತ್ತು ಲಕ್ಷ ರೂಪಾಯಿ ಕಳ್ಕೊಂಡ್ವಿ ಇವತ್ತಿನ ಕಾಲಕ್ಕೆ ಮತ್ತೆ ಸಂಪಾದನೆ ಮಾಡಬಹುದು. ಆದರೆ ನಾವೇನಾದರೂ ದೇವರಿಂದ ಗುರುಗಳಿಂದ ದೂರ ಆಗಿಬಿಟ್ರೆ ಅದನ್ನು ಸಂಪಾದನೆ ಮಾಡಲಿಕ್ಕೆ ಆಗೋದಿಲ್ಲ. ಈ ಧಾರ್ಮಿಕವಾದಂತಹ ವಾತಾವರಣದಲ್ಲಿ ನಾವೆಲ್ಲ ಇರುವುದರ ಮೂಲ ಉದ್ದೇಶ ಏನು ಅಂದರೆ, ನಿರಂತರವಾಗಿ ದೇವರಿಗೆ ಗುರುಗಳಿಗೆ ನಾವು ಹತ್ತಿರ ಆಗಬೇಕು ಅನ್ನೋದೇ ಇದರ ಮೂಲವಾದ ಉದ್ದೇಶ, ಬೇರೆ ಇನ್ಯಾವುದಲ್ಲ. ಇಂತಹ ದಿವ್ಯವಾದಂತಹ ವೆಂಕಟೇಶ ದೇವರ ಸಾನ್ನಿಧ್ಯ, ಶ್ರೀ ಶ್ರೀ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರು ಸಿದ್ಧಿಪುರುಷರು, ಅವರ ಮಹಿಮೆಯನ್ನು ನಾವೆಲ್ಲರೂ ಕೇಳಿದ್ದೇವೆ. ಅಂತಹ ಮಹಾನುಭಾವರೇ ಆ ವೆಂಕಟೇಶ ದೇವರನ್ನು ಇಲ್ಲಿ ತಂದು ನಿಲ್ಲಿಸಿದಂತಹ ದೊಡ್ಡದಾದಂತಹ ಕ್ಷೇತ್ರ. ಇಂತಹ ಕ್ಷೇತ್ರಕ್ಕೆ ಪಾದಸೇವೆಯನ್ನ ಪಾದಯಾತ್ರೆಯನ್ನ ಮಾಡಿಕೊಂಡು ಬರುವಂತೆ ಮಾಡುವುದು ಅದು ದೇವರ ಅನುಗ್ರಹವೇ, ದೇವರ ಪ್ರೇರಣೆಯೇ. ದೇವರೇ ನಮ್ಮಲ್ಲಿ ನಿಂತು ಆ ಪ್ರೇರಣೆಯನ್ನ ಮಾಡಿ ಶಕ್ತಿಯನ್ನ ಕೊಟ್ಟು ಮಾಡಿಸಿದ್ದಾನೆ ಹೊರತು ನಾವು ಮಾಡ್ತೇವೆ ಅಂದ್ರೆ ಅದು ಆಗೋದಿಲ್ಲ. ಜಗತ್ತಿನಲ್ಲಿ ಅನೇಕ ರೀತಿಯಾದ ಪ್ರಸಂಗಗಳನ್ನು ನಾವು ನೋಡ್ತೇವೆ. ಎಷ್ಟೋ ಜನರಿಗೆ ಬೇಕಾದಷ್ಟು ವಿಷಯಗಳನ್ನು ಕೇಳುವ ಪ್ರಸಂಗ ಬರ್ತದೆ. ಆದರೆ ದೇವರ ಸೇವೆ ಮಾಡಬೇಕು ಅಂತಾದರೆ ಅದಕ್ಕೂ ಒಂದು ಪುಣ್ಯ ಬೇಕು, ಅದಕ್ಕೆ ಮನಸ್ಸು ದೇವರೇ ಕೊಡಬೇಕು. ದೇವಸ್ಥಾನದ ಮುಂದೆ ಹಾಯ್ದು ಹೋಗ್ತೇವೆ, ದೇವರಿಗೆ ನಮಸ್ಕಾರ ಮಾಡಲಿಕ್ಕೆ ಆಗೋದಿಲ್ಲ. ಎಷ್ಟೋ ಧಾರ್ಮಿಕ ಕೇಂದ್ರಗಳನ್ನು ನಾವು ನೋಡ್ತೇವೆ, ಆದರೆ ದೇವರ ಗುರುಗಳ ಮಹಿಮೆಯನ್ನು ಹೇಳುವ ಪ್ರಸಂಗವನ್ನು ನೋಡ್ತೇವೆ. ಮಠದ ಮಗ್ಲಿಕ್ಕೇನೆ ಮನೆ ಇರ್ತದೆ, ದೇವಸ್ಥಾನದ ಪಕ್ಕಕ್ಕೇನೆ ಮನೆ ಇರ್ತದೆ, ಆದರೆ ಪ್ರವಚನಕ್ಕೆ ಪಾಠಕ್ಕೆ ಬರುವುದಿಲ್ಲ. ಇದೇ ವಿಚಿತ್ರ ಅಂತ ಅನ್ನಿಸ್ತದೆ. ಎಲ್ಲಿಂದೋ ದೂರಿಂದ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ನನಗೆ ಪಾಠ ಕೇಳಬೇಕು, ಪ್ರವಚನ ಕೇಳಬೇಕು, ದೇವರ ಮಹಿಮೆ ಕೇಳಬೇಕು, ದೇವರ ಸೇವೆ ಮಾಡಬೇಕು ಅನ್ನುವ ಹಂಬಲ ಎಷ್ಟೋ ಜನರಿಗೆ ಇರ್ತದೆ. ಆದರೆ ಪಕ್ಕಕ್ಕೆ ಇದ್ದರೂ ಕೂಡ ಅದರ ಬಗ್ಗೆ ಯಾವುದೇ ಆದ ಒಲವೇ ಇರೋದಿಲ್ಲ. ಏನಿದೆಲ್ಲ ವಿಚಿತ್ರ ಅಂತ ಅನ್ನಿಸ್ತದೆ ಒಮ್ಮೊಮ್ಮೆ. ಇದೇ ದೇವರ ಮಹಿಮೆ. ದೇವರು ಯಸ್ಯಾನುಗ್ರಹ ಮಿಚ್ಛಾಮಿ ತಸ್ಯ ವಿತ್ತಂ ಹರಾಮ್ಯಹಂ ಅನ್ನುವಂತೆ ಆ ಭಗವಂತ ಯಾರ ಮೇಲೆ ಅನುಗ್ರಹ ಮಾಡಬೇಕು ಅಂತ ಮನಸ್ಸಿದೆ ಅವರನ್ನು ಮಾತ್ರ ತನ್ನ ಕಡೆಗೆ ಸೆಳೀತಾನೆ ಹೊರತು ಬೇಕಾದಷ್ಟು ತನ್ನ ಹತ್ತಿರ ಇರಬಹುದು. ಅದಕ್ಕೆ ವೆಂಕಟೇಶ ಮಹಾತ್ಮೆಯಲ್ಲಿ ಕೇಳ್ತೇವೆ, ವಾಯುದೇವರಿಗೂ ಶೇಷದೇವರಿಗೂ ವಾದ ವಿವಾದ ನಡೀತದೆ.
ಶೇಷದೇವರಂತಾರೆ ವಾಯುದೇವರಿಗೆ, ನಾನೇ ಬಹಳ ಬೇಕಾದವ ವೆಂಕಟೇಶ ದೇವರಿಗೆ ಅಂತ ಶೇಷದೇವರಂತಾರೆ. ವಾಯುದೇವರಂತಾರೆ, ಹಾಗೆಲ್ಲ ಅನ್ಬೇಡಪ್ಪ, ನಾನು ದೇವರಿಗೆ ಬಹಳ ಬೇಕಾದವ ಅಂದಾಗ ಶೇಷದೇವರು ಒಂದು ಮಾತನ್ನು ಹೇಳ್ತಾರೆ, ನಾ ಯಾವಾಗಲೂ ಭಗವಂತನ ಜೊತೆಗೇ ಇರ್ತೇನೆ, ನೀವು ಹೊರಗಿರ್ತೀರಿ ವಾಯುದೇವರು, ಅಂದ ಮೇಲೆ ನಿಮಗಿಂತ ಹೆಚ್ಚು ಬೇಕಾದವನು ನಾನೇ ಅಂತ ಶೇಷದೇವರು ಹೇಳ್ತಾರೆ. ಆವಾಗ ವಾಯುದೇವರು ಒಂದು ಉದಾಹರಣೆ ಕೊಡ್ತಾರೆ. ನೋಡಪ್ಪ, ರಾಜ ಎರಡು ಒಂದು ಪ್ರಾಣಿಗಳನ್ನು ಸಾಕಿರ್ತಾನೆ, ಒಂದು ಬೆಕ್ಕು, ಇನ್ನೊಂದು ಆನೆ. ಬೆಕ್ಕು ಎಲ್ಲಿರ್ತದೆ? ಯಾವಾಗಲೂ ಅಂತಃಪುರದಲ್ಲೇ ಇರ್ತದೆ. ಆನೆ ಅಂತಃಪುರದೊಳಗೆ ಹೋಗ್ಲಿಕ್ಕೆ ಬರ್ತದ? ಬರೋದಿಲ್ಲ. ಆನೆ ಎಲ್ಲಿರ್ತದೆ? ಆನೆಯ ಒಂದು ಸಾಕುವ ಜಾಗ, ಆನೆಯನ್ನು ಕಟ್ಟುವ ಜಾಗದಲ್ಲಿ ಆನೆ ಅದು ಅರಮನೆಯಿಂದ ಹೊರಗೆ ಇರ್ತದೆ. ಆದರೆ ರಾಜನಿಗೆ ಯಾರ ಮೇಲೆ ಬಹಳ ಪ್ರೀತಿ ಅಂತ ಕೇಳಿದರೆ, ಪದೇ ಪದೇ ಕಾಲೊಳಗೆ ಓಡಾಡುವ ಅಂತಃಪುರದಲ್ಲೇ ಸುತ್ತಾಡುವ ಬೆಕ್ಕಿನ ಮೇಲೆ ಅಷ್ಟು ಪ್ರೀತಿ ಅಲ್ಲ, ದೂರ ಇದ್ದರೂ ಆನೆ ಮೇಲೆ ಬಹಳ ಪ್ರೀತಿ. ಇದು ಕೇವಲ ಒಂದು ಕಥೆ ಅಲ್ಲ, ಇದು ಇದು ದೇವರ ಮಹಿಮೆ ಇದು. ಹಾಗೆ ನಾವು ಎಷ್ಟೇ ನೋಡ್ತೇವೆ, ದೇವರ ಮುಂದೆ ಓಡಾಡ್ತಿರ್ತೇವೆ, ದೇವರ ಮೇಲೆ ಭಕ್ತಿ ಇರುವುದಿಲ್ಲ. ಆದರೆ ಒಂದೊಂದು ಬಾರಿ ದೇವರು ತನಗೆ ಬೇಕು ಅಂತ ಆದರೆ ಎಷ್ಟು ದೂರ ಇದ್ದರೂ ಕೂಡ ನಮ್ಮನ್ನ ತನ್ನ ಸನ್ನಿಧಾನಕ್ಕೆ ಕರೆಸಿಕೊಳ್ತಾನೆ. ಅದೇ ದೊಡ್ಡದಾದ ದೇವರ ಅನುಗ್ರಹ ಇದು. ನಾವು ಹಾಗಾದರೆ ಏನ್ ಮಾಡಬೇಕು ಇದಕ್ಕೆ ಅಂದರೆ ಬೇರೆ ಏನಿಲ್ಲ. ಕರ್ಮಣ ಮನಸಾ ವಾಚ ಯಾಚೇಷ್ಟ ಮಮ ನಿತ್ಯಶಃ ಕೇಶವಾರಾಧನೆ ಸಾಸ್ಯ ಜನ್ಮ ಜನ್ಮ ಅಂತರೇಶ್ವಪಿ. ನಮಗೇನು ಕೇಳ್ಕೋಬೇಕು ದೇವರನ್ನ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಬ್ರಹ್ಮದೇವರು ಕೇಳ್ತಾರೆ, ಏನಾದರೂ ದೇವರಿಗೆ ಕೇಳೋದು ಅಂತಿದ್ರೆ ಏನೂ ಕೇಳಬೇಡ್ರಿ. ಕರ್ಮಣ ಮನಸಾ ವಾಚ ಯಾಚೇಷ್ಟ ಮಮ ನಿತ್ಯಶಃ. ಇಷ್ಟೊತ್ತಿನವರೆಗೆ ಎಲ್ಲ ಪಾದಯಾತ್ರೆಯನ್ನು ಮಾಡ್ಕೊಂಡು ಬಂದ್ವಿ. ಅಲ್ಲಿ ಮತ್ತೆ ಬಂದಂತಹ ಒಂದು ಹೀಗೆ ಮಾತುಗಳು, ಏನಪ್ಪ ಮಾತು ನಮಗೆ ಮತ್ತೆ ಶ್ರೀನಿವಾಸ ದೇವರ, ತಿರುಪತಿ ಶ್ರೀನಿವಾಸ ದೇವರ ದರ್ಶನ ಆಗಬೇಕು. ನೋಡ್ರಿ, ಆಶ್ಚರ್ಯ ಹೇಳ್ತೇನೆ, ಅಲ್ಲೇನೋ ನಾವು ಮಾಡಿದ್ರೆ ಆಗೋದಿಲ್ಲ. ಅಲ್ಲೂ ಅನೇಕ ರೀತಿಯಾದ ಧಾರ್ಮಿಕ ಸಂಘಟನೆಗಳಿಗೆ ಒಂದೊಂದು ಸೇವೆಯನ್ನು ಕೊಡ್ತಾರೆ. ಬ್ಯಾಂಕಿನವ್ರಿಗೆ ಕರೆದು ದುಡ್ಡು ಎಣಿಸ್ಲಿಕ್ಕೆ ಕೊಡ್ತಾರೆ, ಸ್ಕೌಟ್ಸ್ನವ್ರಿಗೆ ಕರೆದು ಮತ್ತಿನ್ನೇನೋ ಪಾಳಿ ಆ ಸರದಿಯನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಹಾಗೆ ನಮ್ಮ ರಾಮಸೇವಾ ಪರಿಷತ್ತಿನವರಿಗೂ ಕೂಡ ಅಲ್ಲೊಂದು ವ್ಯವಸ್ಥೆಯ ಜವಾಬ್ದಾರಿಯನ್ನು ಕೊಟ್ಟರೆ ಸಾಕು ಅಂತೇವೆ. ನೋಡ್ರಿ, ನಾವು ಕೇಳಿದ್ದು ಏನು? ವ್ಯವಸ್ಥೆಯ ಜವಾಬ್ದಾರಿ. ವ್ಯವಸ್ಥೆಯ ಜವಾಬ್ದಾರಿ ತಗೊಂಡೇನು ಮಾಡೋದು? ನಮಗೆ ದೇವರ ದರ್ಶನ ಬೇಕಲ್ಲ ಅಂದರೆ ನೀವು ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತ ಮೇಲೆ ದೇವರ ದರ್ಶನ ಆಗೋದು ನಿಶ್ಚಿತ. ಹಾಗೇ ಅದು ಹಾಗಿದ್ದಂತೆ ನಮ್ಮಿಂದ ದೇವರು ಪಾದಯಾತ್ರೆಯನ್ನು ಮಾಡಿಸಿದ್ದಾನೆ ಅಂದ ಮೇಲೆ ಫಲ ಕೊಡೋದು ನಿಶ್ಚಿತ. ತನಗೇನಾದರೂ ಫಲ ಕೊಡುವ ಅಪೇಕ್ಷೆ ದೇವರಿಗೆ ಇದ್ದಿದ್ದಿಲ್ಲ ಅಂದರೆ ಆವಾಗ ಪಾದಯಾತ್ರೆನೇ ಮಾಡಿಸುವುದಿಲ್ಲ. ಏ ಬೇಡಪ್ಪ, ನನ್ನ ಕೈಲಿ ಆಗೋದಿಲ್ಲ, ಏ ಇವರೆಲ್ಲ ಕಾರ್ಯಕ್ರಮ ಹಾಕೋತಾರೆ, ನಾನೇನು ಮಾಡಲಿ ತಗೊಂಡು ಅಂತ ಅದರಿಂದ ದೂರ ಎಳೆದು ಬಿಡ್ತಾನೆ.
ಹಾಗೆ ಆಗೋದಿಲ್ಲ. ಆ ಭಗವಂತ ತಾನು ಯಾರ ಮೇಲೆ ಅನುಗ್ರಹ ಮಾಡಬೇಕು ಅಂತ ಅಪೇಕ್ಷೆ ಇರ್ತದೋ ಅವರನ್ನು ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ತಾನೆ. ಒಂದು ಬಾರಿ ಸೇರಿಸಿ ಅವರಿಂದ ಪಾದಯಾತ್ರೆಯನ್ನು ಮಾಡಿಸಿ ಅವರ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿ ಅವರಿಗೆ ಪುಣ್ಯವನ್ನು ಕೊಡ್ತಾನೆ, ತನ್ನ ಹತ್ತಿರ ಕರ್ಕೋತಾನೆ. ತಾಯಿಯಾದವಳು ನೆಪ ಮಾಡ್ತಾಳೆ. ಈಗ ಎಲ್ಲೋ ಮಗ ಬೇರೆ ಊರಿನಲ್ಲಿರ್ತಾನೆ, ತನಗೆ ಭೇಟಿ ಆಗಬೇಕು ಅಂತ ಇರ್ತದೆ. ಆವಾಗ ತಾಯಿಯಾದವಳು ಏನೇನೋ ನೆಪ ಮಾಡ್ತಾಳೆ. ಆ ಕಾರ್ಯಕ್ರಮಕ್ಕೆ ಬಾ, ಈ ಕಾರ್ಯಕ್ರಮಕ್ಕೆ ಬಾ, ಮನೆಯಲ್ಲಿ ಈ ಪ್ರಸಂಗ ಇದೆ, ಆ ಪ್ರಸಂಗ ಇದೆ, ನೂರೆಂಟು ನೆಪವನ್ನು ಮಾಡಿ ಮಕ್ಕಳನ್ನು ಕರೆಸ್ತಾಳಲ್ಲ. ಹಾಗೆ ದೇವರು ಕೂಡ ತನಗೆ ಯಾರು ಬೇಕು ಅಂತ ಅನಿಸ್ತದೋ ಅವರನ್ನು ಮಾತ್ರ ನೆಪ ಮಾಡಿ ಕರೆಸ್ತಾನೆ. ನೀ ನನ್ನ ಹತ್ರ ಬಾ ಅಂತ ಕರೀತಾನೆ. ನಾವೇನು ಅನ್ಕೊಂಡಿದ್ದೇವೆ, ಏ ನಾವು ಪಾದಯಾತ್ರೆ ಮಾಡಿದ್ದೇವೆ, ನಮಗೇನು ಮುಂದೆ ಫಲ? ಏನು ಫಲ ಅಲ್ಲ, ಪಾದಯಾತ್ರೆ ಮಾಡಿಸಿದ್ದೇ ಅದು ದೇವರ ದೊಡ್ಡ ಅನುಗ್ರಹ. ಅದನ್ನು ಬಿಟ್ಟರೆ ನಮಗೇನು ಬೇರೆ ಬೇಕೇ ಆಗಿಲ್ಲ, ಅದೇ ದೊಡ್ಡದು ಅಂತನ್ನುವ ಒಂದು ಅನುಸಂಧಾನ ನಮ್ಮ ಮನಸ್ಸಿನಲ್ಲಿ ಬರುವಂತಹದ್ದು. ಆ ದೇವರು ನಮ್ಮಿಂದ ಸೇವೆಯನ್ನು ಮಾಡಿಸಿದ ಮೇಲೆ ನಿಜವಾಗಿಯೂ ಉತ್ತಮವಾದ ಫಲವನ್ನು ಕೊಟ್ಟೇ ಕೊಡ್ತಾನೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ. ಕರ್ಮವನ್ನು ಮಾಡುವಂತಹದ್ದು ಮಾತ್ರ ನಮ್ಮ ಕರ್ತವ್ಯ. ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಇಲ್ಲದೆ ಹೋದಲ್ಲಿ ಕರ್ಮವನ್ನೇ ಮಾಡಿಸೋದಿಲ್ಲ ದೇವರು. ಅನೇಕ ಒಂದು ಕ್ಷೇತ್ರಗಳು, ಆ ಕ್ಷೇತ್ರಗಳಿಂದ ಕ್ಷೇತ್ರಗಳ ದರ್ಶನ ಮಾಡುವಂತಹದ್ದು ದೊಡ್ಡ ದೊಡ್ಡ ಒಂದು ನಮ್ಮ ಅನೇಕ ಪುಣ್ಯಗಳ ಫಲದಿಂದಾಗಿ ಆ ಭಗವಂತನ ಮೂರ್ತಿಗಳ ದರ್ಶನ, ಆ ಭಗವಂತನ ಕ್ಷೇತ್ರಗಳ ದರ್ಶನ ನಮಗೆ ಆಗ್ತದೆ. ಈ ರೀತಿಯಾಗಿ ಆ ಸತ್ಯಬೋಧ ತೀರ್ಥರಿಂದ ಪ್ರತಿಷ್ಠಾಪಿತವಾಗಿ ಇಲ್ಲಿ ಸತ್ಯಬೋಧ ತೀರ್ಥರೇ ಸ್ವಯಂ ತಾವು ಇಲ್ಲಿ ನೆಲೆಸಿ ನಿಂತಿದ್ದಾರೆ. ದೇವರು ಸ್ವಯಂ ತಾನು ಇಲ್ಲಿ ನೆಲೆಸಿ ನಿಂತಿದ್ದಾನೆ. ಇಂತಹ ಒಂದು ಸೇವೆಯನ್ನು ಮಾಡಿದ್ದು ಇದು ಪರಿಪೂರ್ಣವಾಗಿ ದೇವರ ಅನುಗ್ರಹ, ನಮ್ಮ ಸ್ವಾಮಿಗಳ ಅನುಗ್ರಹ ಅಂತನ್ನುವುದನ್ನು ನಾವು ಭಾವಿಸಿ ಇನ್ನೊಂದು ಎರಡು ಪ್ರಸಂಗವನ್ನು ತಿಳಿದುಕೊಂಡು ಈ ಮಾತನ್ನ ಮುಗಿಸೋಣ. ಇಷ್ಟು ಯಾತ್ರೆಯನ್ನು ಮಾಡ್ತಾ ಇದ್ದೀವಲ್ಲ, ಇದನ್ನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡುವಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಯಾಕೆ ಅಂದರೆ ಇವತ್ತು ನಮ್ಮ ಸುಖ ನಿಂತದ್ದು ಕೇವಲ ಧರ್ಮದ ಮೇಲೆ. ಧರ್ಮದ ಸಂಘಟನೆಯಾದರೆ ಮಾತ್ರ ಇವತ್ತು ಸುಖ ಇದೆ. ಧರ್ಮದ ಸಂಘಟನೆ ಅನ್ನೋದು ಆಗಿಲ್ಲ ಅಂತಾದ ಸಂದರ್ಭದಲ್ಲಿ ನಾವು ಈ ಅಧರ್ಮದ ಬಿರುಗಾಳಿಯಲ್ಲಿ ಹಾರಿ ಹೋಗಿಬಿಡ್ತೇವೆ. ದೊಡ್ಡದಾದ ಸಮಸ್ಯೆ ಇವತ್ತಿನ ಸಮಾಜದಲ್ಲಿ ಇರುವಂತಹದ್ದು. ಯಾರು ಯಾವ ಮಾತಿಗೆ ಎಲ್ಲಿ ಅಟ್ರಾಕ್ಟ್ ಆಗಿ ಎಲ್ಲಿ ಓಡಿ ಹೋಗ್ತಾರೆ ಗೊತ್ತಿಲ್ಲ. ಬಹಳ ಕಠಿಣವಾದ ಕಾಲ ಇದು. ಇಲ್ಲಿ ನಾವು ಮಕ್ಕಳನ್ನ ರೂಮಿನಲ್ಲಿ ಬೀಗ ಹಾಕಿಟ್ರೆ ಸುರಕ್ಷಿತ ಅಂತ ತಿಳ್ಕೊಂಡಿದ್ರೆ ಅದು ಬಹಳ ತಪ್ಪು.
ಇಡೀ ಜಗತ್ತೇ ಅವನ ಮುಷ್ಟಿಯಲ್ಲಿ ಇದೆ. ಇವತ್ತು ಒಬ್ಬೊಬ್ಬ ವ್ಯಕ್ತಿಯ ಮುಷ್ಟಿಯಲ್ಲಿ ಜಗತ್ತು ಇದೆ. ಮೊಬೈಲ್ ಒಂದು ಕೈಯೊಳಗೆ ಇದೆ ಅಂತ ಆದರೆ ಇಡೀ ಜಗತ್ತು ಅವನ ಮುಷ್ಟಿ ಒಳಗೆ ಇದ್ದಂತೆ. ಒಂದೇ ಮೂಲೆಯ ಒಳಗೆ ಕೂತುಕೊಂಡು ಜಗತ್ತಿನ ಯಾವುದೇ ಮೂಲೆಗಳನ್ನು ಇವನು ಟಚ್ ಮಾಡಬಹುದು, ಎಲ್ಲಿಗೆ ಬೇಕಾದರೂ ಹೋಗಬಹುದು. ಹಾಗಾದರೆ ಆ ಎಲ್ಲ ಮಕ್ಕಳು, ಆ ಎಲ್ಲ ಜನರು, ಆ ಎಲ್ಲ ವಿಶೇಷವಾಗಿರುವಂತಹ ನಮ್ಮ ಧಾರ್ಮಿಕ ಈ ಪ್ರಪಂಚ ಹಾಳಾಗಬಾರದು ಅಂತಾದರೆ ಇದಕ್ಕೆ ಇಂತಹ ಒಂದು ಪಾದಯಾತ್ರೆಯೋ, ಪಾರಾಯಣವೋ, ಭಜನೆಯೋ, ತೀರ್ಥಯಾತ್ರೆಯೋ ಈ ರೀತಿಯಾಗಿರುವಂತಹದ್ದು ಬಹಳ ದೊಡ್ಡದಾಗಿರುವಂತಹ ಒಂದು ಅದಕ್ಕೆ ಸಾಧನ ಇದು. ನಾವು ಕಟ್ಟಿ ಹಾಕ್ಲಿಕ್ಕೆ ಆಗೋದಿಲ್ಲ ಯಾರನ್ನೂ ಕೂಡ. ಮನಸ್ಸು ಇಷ್ಟು ಚಂಚಲ ಅಂದರೆ ನಾವು ಅನ್ಕೊಂಡಿರ್ತೇವೆ, ಏ ಇಲ್ಲೇ ಇದೆ ನನ್ನ ಮನಸ್ಸು ಅಂತ. ಆದರೆ ಮನಸ್ಸು ಹಾಗಲ್ಲ. ಇಲ್ಲೇ ಇದ್ದರೂ ಕೂಡ ದೇಹ ಮಾತ್ರ ಇಲ್ಲಿ ಕೂತಿರ್ತದೆ, ಮನಸ್ಸು ಎಲ್ಲೋ ಹೋಗ್ಬಿಟ್ಟಿರ್ತದೆ. ಬಾಂಬೆಗೆ ಹೋಗಿದೆಯೋ ಮೈಸೂರಿಗೆ ಹೋಗಿದೆಯೋ ಗೊತ್ತಿಲ್ಲ, ಓಡಿ ಹೋಗ್ಬಿಟ್ಟಿದೆ. ಒಂದೇ ಕ್ಷಣ ಸಾಕು ಅದಕ್ಕೆ ಮನೋವೇಗ, ಇದು ಬಹಳ ದೊಡ್ಡದಾದ ವೇಗ. ಅದನ್ನು ಕಟ್ಟಿ ಹಾಕಬೇಕು ಅಂದರೆ ಅದು ಕೇವಲ ಅಭಿಮಾನ ಮಾತ್ರ ಸಾಧ್ಯ. ಆ ವಸ್ತುವಿನ ಮೇಲೆ ಹುಟ್ಟುವ ಅಭಿಮಾನ ಮಾತ್ರ ಮನಸ್ಸನ್ನು ಕಟ್ಟಿ ಹಾಕುವುದಕ್ಕೆ ಸಾಧ್ಯ. ಇವತ್ತಿನ ಕಾಲಕ್ಕೆ ಯಾರನ್ನೂ ನಾವು ಬೈದು ಹೊಡೆದು ಅಂದು ಜೋರು ಮಾಡಿ ಏನು ಮಾಡುವಂತೆ ಇಲ್ಲ. ಕೇವಲ ಆ ಮಕ್ಕಳು ನಮ್ಮ ಮಾರ್ಗಕ್ಕೆ ಬರಬೇಕು ಅಂದರೆ ಅವರಿಗೆ ಎಂಟರ್ಟೈನ್ಮೆಂಟ್, ಇದರಲ್ಲಿ ಖುಷಿ ಇದೆ ಅಂತ ಅನ್ನೋದನ್ನು ತೋರಿಸಿಕೊಡ್ಬೇಕು. ಆ ಖುಷಿಯನ್ನು ಕೊಟ್ಟಾಗ ಮಾತ್ರ ಆ ಮನಸ್ಸು ಅಲ್ಲಿ ಓಡಿ ಬರ್ತದೆ, ಆ ಮಕ್ಕಳು ಓಡಿ ಬರ್ತಾರೆ. ಹಾಗಾಗಿ ಈ ಎಲ್ಲ ರೀತಿಯಾದ ಪ್ರಸಂಗಗಳು, ಯಾತ್ರೆಗಳು, ನಮ್ಮ ಸ್ವಾಮಿಗಳು ಯುವಾತ್ಮ ಟೀಮು ಇವತ್ತು ಬಂದಿದೆ. ಅವರಿಗೆಲ್ಲ ವ್ಯವಸ್ಥಾಪಕರಿಗೆ ಹೇಳುವ ಹೇಳಿದ ಮಾತುಗಳೇನು ನೋಡಿರ್ಬೇಕಾದ್ರೆ ಅವರಿಗೆ ಬಹಳ ಒತ್ತಾಯ ಮಾಡ್ಲಿಕ್ಕೆ ಹೋಗ್ಬೇಡ್ರಪ್ಪ. ಅವ್ರು ಏನಾದರೂ ಮಾಡಲಿ, ಒಂದು ಪಾರಾಯಣ ಮಾಡಲಿ, ಏನಾದರೂ ಮಾಡಲಿ, ಮಠಕ್ಕೆ ಬರಲಿ. ನೀವು ಒಂದು ಸರ್ತಿ ಅವರನ್ನೇನಾದರೂ ಯಾಕೋ ಅಂತ ಬೈದರೆ ಇನ್ನೊಂದು ಬಾರಿ ಮಠಕ್ಕೆ ಬರೋದಿಲ್ಲ. ಆ ಪ್ರಸಂಗ ಇದೆ ಇವತ್ತು. ಹಾಗಾಗಬಾರದು. ಒಂದು ಬಾರಿ ನಮ್ಮ ಸಮಾಜ ಬಿಟ್ಟು ಅವನು ಹೊರಗೆ ಹೋದ ಅಂತ ಆದರೆ ನಮ್ಮ ಸಮಾಜಕ್ಕೆ ದೊಡ್ಡದಾದಂತಹ ನಷ್ಟ ಇವತ್ತು. ಅದು ಆಗದೇ ಇರುವಂತೆ ನಾವು ನೋಡ್ಕೊಳ್ಬೇಕಾದಂತಹ ಪ್ರಸಂಗ ಇದೆ. ಯಾಕೆ ಅಂದರೆ ಸಮಾಜದಲ್ಲಿ ಇವತ್ತು ಹೊರಗಿನ ಅಧಾರ್ಮಿಕವಾದ ವಾತಾವರಣ ಒಂದು, ನಮ್ಮ ಧರ್ಮದ ವಿರುದ್ಧವಾದ ಧರ್ಮಗಳು ನಾನಾ ರೀತಿಯಾದ ಆಮಿಷಗಳನ್ನು ಒಡ್ಡಿದೆ. ಆಮಿಷಗಳಿಗೆ ಒಂದು ಬಾರಿ ಬಲಿಯಾಗ್ತಾರೆ, ಅದರಿಂದ ಆಗುವ ಅನರ್ಥಗಳ ಅರಿವು ನಮ್ಮ ಮಕ್ಕಳಿಗೆ ಇಲ್ಲ. ಆ ಅನರ್ಥವನ್ನು ನೋಡುವ ಶಕ್ತಿಯೂ ನಮಗೆ ಇಲ್ಲ. ಮುಂದೆ ಆ ಅಧರ್ಮದ ಆಮಿಷಕ್ಕೆ ಒಳಗಾದಾಗ ಆಗುವ ಅನರ್ಥ ಏನು ಅನ್ನುವ ತಿಳುವಳಿಕೆ ಇಲ್ಲದಲೇನೆ ಆ ಮಕ್ಕಳು ಏನು ಮಾಡ್ತಾರೆ ಅಂದರೆ ಅಲ್ಲಿ ಓಡಿ ಹೋಗ್ಬಿಡ್ತಾರೆ. ಆವಾಗ ನಾವು ಪರಿತಪಿಸಬೇಕಾಗ್ತದೆ. ಆದ್ದರಿಂದ ನಮ್ಮ ಮಕ್ಕಳು ಅಧರ್ಮದ ಆಮಿಷಕ್ಕೆ ಒಳಗಾಗಬಾರದು ಅಂತ ಅನ್ನುವ ಒಂದೇ ಒಂದು ಕಳಕಳಿಯಿಂದ ಅನೇಕ ರೀತಿಯಾದ ಸವಲತ್ತುಗಳನ್ನು ಇವತ್ತಿನ ಯುವಕರಿಗೆ ನಮ್ಮ ಸ್ವಾಮಿಗಳು ಕೊಟ್ಟಿದ್ದಾರೆ.
ಕಾರಣ ಏನು? ನೀವು ಪಾದಯಾತ್ರೆ ಮಾಡ್ತೀರಾ? ಅವಶ್ಯ ಮಾಡ್ರಿ. ಭಜನೆ ಮಾಡ್ತೀರಾ? ಮಾಡ್ರಿ. ನಾನಾ ರೀತಿಯಾದ ಭಕ್ಷ್ಯಭೋಜ್ಯಗಳನ್ನು ಮಾಡ್ಕೊಂಡು ತಿಂತೀರಾ? ತಿನ್ರಿ. ಎಲ್ಲಿಯಾದರೂ ಕ್ಷೇತ್ರಕ್ಕೆ ಹೋಗ್ತೀರಾ? ಹೋಗ್ರಿ. ತೀರ್ಥ ಸ್ನಾನ ಮಾಡ್ತೀರಾ? ಮಾಡ್ರಿ. ನಿಮಗೇನು ಬೇಕೋ ಧಾರ್ಮಿಕ ವಾತಾವರಣದಲ್ಲಿ ಎಲ್ಲವನ್ನೂ ಮಾಡ್ರಿ ಅನ್ನುವ ಅನೇಕ ರೀತಿಯಾದ ಮಕ್ಕಳಿಗೆ ನಾನಾ ರೀತಿಯಾದ ಚಟುವಟಿಕೆಗಳನ್ನು ಮಾಡುವುದರ ಉದ್ದೇಶ ಏನು ಅಂದರೆ, ಅವರು ಇದೇ ಧಾರ್ಮಿಕವಾದ ಮಂಡಲ, ಧಾರ್ಮಿಕವಾದ ಸಮೂಹದಲ್ಲಿ ನಮ್ಮ ಮಕ್ಕಳು ಉಳಿಬೇಕು. ಇವತ್ತೇನಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಹೋಗಿದ್ದೆ ನಾನು, ಎಷ್ಟು ಮಾರ್ಮಿಕವಾದ ಮಾತುಗಳನ್ನು ಆಡ್ತಾರೆ ಅಂದರೆ, ಅಲ್ರಿ ನಿಮ್ಮ ಧರ್ಮ ನಮ್ಮ ಧರ್ಮ ಇದೆಲ್ಲ ಯಾಕೆ ಮಾತಾಡ್ತೀರಿ ನೀವು? ನೋಡ್ರಿ, ಮತಾಂತರ ಮಾಡುವವರು ಮಾತನಾಡುವ ಮಾತುಗಳಿವು. ಅವರಿಗೆ ತಮ್ಮ ಧರ್ಮದ ಮೇಲೆ ಬಹಳ ದೀಕ್ಷೆ ಇದೆ, ಅದನ್ನು ಬಾಯಿಗೆ ಅನ್ನುವುದಿಲ್ಲ. ನಮ್ಮ ಮುಂದೆ ಅದನ್ನು ಸಾಮಾಜಿಕವಾಗಿ ಮಾತನಾಡುವ ಮಾತುಗಳಿಂದ ಆಡ್ತಾರೆ, ಸಮಾಜಕ್ಕೆ ಒಳ್ಳೆಯಾಗುವ ಮಾತುಗಳನ್ನು ಆಡುವಂತೆ ನಾಟಕ ಮಾಡ್ತಾರೆ. ಆ ಮಕ್ಕಳಿಗೆ ಹೇಳ್ತಾರೆ, ನಿಮ್ಮ ಧರ್ಮ ನಮ್ಮ ಧರ್ಮ ಎಲ್ಲಿಯ ಧರ್ಮ ಇದ್ಯಾವುದು, ಆ ಧರ್ಮ ಈ ಧರ್ಮ ಅಂತ ಅನ್ಬೇಡ್ರಿ, ಎಲ್ಲವೂ ಮನುಷ್ಯರೇ ಅಂತ ಹೇಳಿ ನಮ್ಮ ಮಕ್ಕಳನ್ನ ಅಲ್ಲಿ ಒಳಗೆ ಹಾಕೊಂಡ್ಬಿಡ್ತಾರೆ. ನಮ್ಮ ಮಕ್ಕಳಿಗೆ ನಿಜ ಅನ್ನಿಸ್ತದದು. ಹಾಗೆ ಇಲ್ಲ. ಇವತ್ತೆಲ್ಲ ನೋಡ್ತಾ ಇದ್ದೀರಿ, ಹಿಂದೂ ಧರ್ಮವ ಧರ್ಮವನ್ನ ಹೇಗೆ ಮುಚ್ಚಿ ಹಾಕ್ತಾ ಇದ್ದಾರೆ, ಯಾವ ರೀತಿಯಾಗಿ ನಮ್ಮ ಮಕ್ಕಳನ್ನ ಹಿಂದೂ ಧರ್ಮದಿಂದ ಮತಾಂತರ ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೆ ಕಾರಣ ನಮ್ಮ ಅಲಕ್ಷ್ಯವೇ ಕಾರಣ. ನಮ್ಮ ಮಕ್ಕಳ ಮೇಲೆ ನಮಗೆ ಲಕ್ಷ್ಯ ಇಲ್ಲದೇ ಇರೋದೇ ಬಹಳ ದೊಡ್ಡದಾದ ಕಾರಣ. ಬಹಳ ಸಲಿಗೆಗಳನ್ನು ಕೊಟ್ಬಿಡ್ತೇವೆ, ಸವಲತ್ತುಗಳನ್ನು ಕೊಟ್ಬಿಡ್ತೇವೆ. ಏನು ಅಂದರೆ, ನಾನು ಕಷ್ಟಪಟ್ಟಂತೆ ನನ್ನ ಮಗ ಕಷ್ಟಪಡಬಾರದು, ಇದು ಯಾವ ನ್ಯಾಯ? ಇದು ಹೇಗೆ ಸಾಧ್ಯ? ಅದೇ ದೊಡ್ಡದಾದ ಅನರ್ಥ ಆಗ್ತದೆ. ಅಲ್ಲಿ ಆ ಕೆಲಸ ಮಾಡಬೇಡ್ರಿ. ಆ ನಮ್ಮ ಮಕ್ಕಳು ಪಾರಾಯಣ ಮಾಡುವಂಥದ್ದು, ಸ್ನಾನ ಸಂಧ್ಯಾವಂದನಾದಿಗಳನ್ನು ಮಾಡುವಂಥದ್ದು, ತೀರ್ಥಯಾತ್ರೆಗೆ ಹೋಗುವಂಥದ್ದು, ಪಾಠ ಪ್ರವಚನಗಳಿಗೆ ಹೋಗುವಂಥದ್ದು, ಅಥವಾ ಧಾರ್ಮಿಕ ಮಾರ್ಗದಲ್ಲಿರುವ ಮಕ್ಕಳ ಜೊತೆಗೆ ಗೆಳೆತನ ಮಾಡುವಂಥದ್ದು, ಇದೆಲ್ಲವೂ ನಿಜವಾಗಿಯೂ ಕೂಡ ದೊಡ್ಡದಾದ ಏಳಿಗೆ ಅಂತ ನಮಗೇ ಗೊತ್ತಿಲ್ಲ. ನಾವೆಲ್ಲ ಅದನ್ನ ಏನೋ ಒಂದು ತರಹದ ಹುಚ್ಚು ಪದ್ಧತಿ ಅಂತ ನಮ್ಮ ಮನಸ್ಸಿನಲ್ಲಿ ಭಾವನೆ ಕೂತ್ಬಿಟ್ಟಿದೆ. ಪಾಶ್ಚಾತ್ಯರನ್ನು ಅನುಸರಿಸಿಬಿಟ್ರೆ ನಮ್ಮ ಮಕ್ಕಳು ಬಹಳ ದೊಡ್ಡವರಾದರು ಅಂತ ವಿಚಿತ್ರವಾದ ಭಾವನೆ ಇದೆ ನಮ್ಮ ತಲೆಯಲ್ಲಿ. ನಾನು ಮೊನ್ನೆ ಹೋಗಿದ್ದೆ, ನಿಮಗೆಲ್ಲ ಹೇಳಿದ್ರೆ ಆಶ್ಚರ್ಯ ಆಗ್ತದೆ. ದೊಡ್ಡದಾದ ಕ್ಷೇತ್ರ ತಿರುಪತಿ. ಅಲ್ಲಿಗೆ ಹೋದರೆ ಅಲ್ಲಿಯೂ ಇದೇ ಸಮಸ್ಯೆ. ಯಾರೋ ಪಾಪ ವೃದ್ಧರು ಬಂದಿದ್ದಾರೆ, ಅವ್ರು ಹೇಳ್ತಾರೆ ತೀರ್ಥಯಾತ್ರೆಯ ದೇವರ ದರ್ಶನಕ್ಕೆ ಬಂದಿದ್ದೇವೆ, ಆದರೆ ಜೊತೆಗೆ ನಮ್ಮ ಮಗನನ್ನು ಕರ್ಕೊಂಡು ಬರ್ಲಿಕ್ಕೆ ಆಗಲಿಲ್ಲ. ಯಾಕೆ ಅಂತ ಕೇಳಿದರೆ, ನಮ್ಮ ಮಗ ಪರದೇಶಕ್ಕೆ ಓಡಿ ಹೋಗಿದ್ದಾನೆ. ಓಡಿ ಹೋಗೋದು ಅಂದ್ರೆ ನೌಕರಿ ಮೇಲೆ ಹೋಗಿದ್ದಾನೆ, ನೀನು ದರ್ಶನಕ್ಕೆ ಬಾ ಅಂದ್ರೆ ಸಮಯ ಇಲ್ಲ ಅಂತಾನೆ. ಅದಕ್ಕಾಗಿ ಏನಾದರೂ ಮಾಡಿ ವೆಂಕಟೇಶ ದೇವರಿಗೆ ನಮ್ಮ ಪರವಾಗಿ ಕೇಳ್ಕೊಡ್ರಿ, ನಮ್ಮ ಮಗನು ನಾಳೆ ನಮ್ಮ ಜೊತೆಗೆ ತಿರುಪತಿ ಒಂದು ಸರ್ತಿ ದರ್ಶನ ಆಗಿಲ್ಲ ಅಂತ ಅವನಿಗೆ, ಮಗನಿಗೆ ಅಮೆರಿಕಕ್ಕೆ ಹೋಗಿದ್ದಾನ ಮಹಾನುಭಾವ.
ಎಂಥ ಪರಿಸ್ಥಿತಿ ನೋಡ್ರಿ. ಇದಕ್ಕೆ ಯಾರು ಕಾರಣ? ನಾನು ಅವಾಗಂದೆ ಅವರಿಗೆ, ಆಯಿತು ಈಗ ಆದದ್ದಾಯಿತು, ಈಗಂತೂ ಬರ್ರಿ, ಆದರೆ ಈ ರೀತಿಯಾದ ಪ್ರಸಂಗವನ್ನು ತಂದುಕೊಂಡದ್ದು ನೀವೇ. ಮಕ್ಕಳಿಗೆ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಕೊಟ್ಟು ಬಿಟ್ಟರೆ ನಾವು ಬಹಳ ದೊಡ್ಡವರು ಅಂತನ್ನುವ ಹುಚ್ಚುತನ ಇದೆಯಲ್ಲ, ದಯವಿಟ್ಟು ಅಂತಹ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾರೂ ಕೂಡ ಪಾದಯಾತ್ರೆಗೆ ಬರಬೇಕು, ಅವರು ಮಡಿ ಉಟ್ಟುಕೊಳ್ಬೇಕು, ಧೋತ್ರ ಉಡು ವಿಚಾರ ಮಾಡ್ರಿ. ತಿರುಪತಿಯಂತಹ ಕ್ಷೇತ್ರ ಬೇರೆಯವರಿಗೆ ಅವಕಾಶ ಇಲ್ಲ ಇವತ್ತು. ನಮ್ಮ ಭಾರತ ದೇಶದ ದೊಡ್ಡದಾದಂತಹ ದೊಡ್ಡ ದೊಡ್ಡ ಕ್ಷೇತ್ರಗಳಿವೆ, ಅಲ್ಲಿ ಪಾಶ್ಚಾತ್ಯರಿಗೆ ಅವಕಾಶ ಇಲ್ಲ. ಎಷ್ಟು ಒದ್ದಾಡ್ತಾ ಇದ್ದಾರೆ ಅಲ್ಲಿ ಹೋಗಬೇಕು ಅಂತ. ಅವರು ನಮ್ಮ ಭಾರತೀಯರ ವೇಷವನ್ನು ಧರಿಸ್ತಾರೆ, ಇದೇ ಬಹಳ ದೊಡ್ಡದು ಅಂತ. ಇವತ್ತು ಇಡೀ ಜಗತ್ತು ಹೇಳ್ತಾ ಇದೆ ಭಾರತ ದೇಶವನ್ನು ವಿಶ್ವಗುರು ಅಂತ. ನಮ್ಮ ದೇಶದಲ್ಲಿ ಆಗುವಂತಹ ಅನೇಕ ಪ್ರಸಂಗಗಳನ್ನು ಅನುಸರಿಸಲಿಕ್ಕೆ ಬೇರೆ ದೇಶದವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಯೋಗಾಸನ ಇರಬಹುದು, ಪ್ರಾಣಾಯಾಮಾದಿಗಳು ಇರಬಹುದು, ಆಯುರ್ವೇದದ ಬಗ್ಗೆ ಅಧ್ಯಯನ ಇರಬಹುದು, ಆಹಾರದ ಪದ್ಧತಿ ಇರಬಹುದು, ನಮ್ಮ ಇತಿಹಾಸ ಪುರಾಣಗಳು ಇರಬಹುದು, ಅನೇಕ ಶಾಸ್ತ್ರ ಗ್ರಂಥಗಳು ಇರಬಹುದು. ಅನೇಕ ಸ್ಕಾಲರ್ಸ್ ಇವತ್ತು ಇಲ್ಲಿ ಬಂದು ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಅಧ್ಯಯನ ಮಾಡಿ ಹೋಗ್ತಾ ಇದ್ದಾರೆ. ನಮ್ಮ ದುರ್ದೈವ ಅಂದರೆ ನಮ್ಮ ಭಾರತ ದೇಶದಲ್ಲಿರುವ ಗ್ರಂಥಗಳನ್ನು ಓದಲಿಕ್ಕೆ ನಮಗೆ ಮನಸ್ಸಿಲ್ಲ. ದೊಡ್ಡದಾದ ಅನಾಹುತ. ನಲಂದ ನಲಂದ ವಿಶ್ವವಿದ್ಯಾಲಯವನ್ನು ನಾವು ನೋಡಿದ್ದೇವೆ. ಆ ನಲಂದ ವಿಶ್ವವಿದ್ಯಾಲಯ ಅಂತಂದ್ರೆ ರೋಮಾಂಚನ ಆಗ್ತದೆ. ಅಂತಹ ದೊಡ್ಡದಾದ ವಿಶ್ ವಿಶ್ವವಿದ್ಯಾಲಯ ಅದು. ಬರೇ ವಿದ್ಯಾಲಯ ಅಲ್ಲ, ಶಬ್ದವೇ ಹೇಳ್ತದೆ ವಿಶ್ವವಿದ್ಯಾಲಯ. ಅಂತಹ ವಿಶ್ವವಿದ್ಯಾಲಯ ಇರೋದು ಎಲ್ಲಿ? ಭಾರತ ದೇಶದಲ್ಲಿ ಇದೆ. ಇಡೀ ವಿಶ್ವಕ್ಕೆ ವಿದ್ಯಾಲಯ ಅದು. ಅದನ್ನು ನೋಡುವುದಕ್ಕೆ ಪಾಶ್ಚಾತ್ಯರು ಬಂದು ಒದ್ದಾಡ್ತಾರೆ. ನಮ್ಮ ದೇವಸ್ಥಾನಗಳನ್ನು ನೋಡಲಿಕ್ಕೆ ಅವರು ಕಷ್ಟಪಡ್ತಾರೆ. ಆದರೆ ನಮಗೆ ಅದರ ಬಗ್ಗೆ ಗೌರವ ಇಲ್ಲ. ಇದೊಂದು ಅಪಹಾಸ ಆಗ್ತದೆ ನಮಗೆ. ಆದ್ದರಿಂದ ಇದನ್ನು ಯಾವುದನ್ನು ನಾವು ನಮ್ಮ ಮಕ್ಕಳಿಗೆ ಹಾಗೆ ಮಾಡದಲೇನೆ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ವಸ್ತ್ರ, ನಮ್ಮ ಉಡುಗೆ, ನಮ್ಮ ಆಹಾರ, ನಮ್ಮ ದಿನಚರಿ, ಇದೆಲ್ಲವೂ ಕೂಡ ಬಹಳ ಪ್ರಧಾನವಾದದ್ದು. ಇದು ಬಹಳ ಬೆಲೆ ಬಾಳುವಂತಹದ್ದು. ಇದರಲ್ಲೇನೆ ಸುಖ ಇದೆ ಅನ್ನುವಂತಹ ಒಂದು ಮಾತುಗಳನ್ನ, ಮಹತ್ವಪೂರ್ಣವಾದ ವಿಚಾರವನ್ನು ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಅದಕ್ಕೆ ಎಂತಹ ಪರಿಸ್ಥಿತಿ ಅಂದ್ರೆ ನಿಮಗೆಲ್ಲ ಗೊತ್ತು ಎಷ್ಟು ನಾವು ಹುಚ್ಚರಿದ್ದೇವೆ ಅಂತ. ಸುಮ್ಮನೆ ಅನೇಕ ಕಡೆ ಕೇಳಿದ್ದು ನೀವು ಕೇಳಿರ್ತೇವೆ. ತಂದೆ ತಾಯಿಗಳಿಗೆ ಬರೇ ದುಡ್ಡು ಗಳಿಸುವಂತಹ ಒಂದು ಚಟ, ಬರೇ ದುಡ್ಡು ಸಂಪಾದನೆ ಮಾಡಿಬಿಟ್ರೆ ನಾವು ಬಹಳ, ಅದು ಮಕ್ಕಳಿಗೆ ಅದೇ ಬೆಳೀತದೆ. ಆ ಮಗು ಕೇಳ್ತಂತೆ ತಾಯಿಯನ್ನ, ಅಮ್ಮ ಪ್ರತಿ ಭಾನುವಾರ ಒಬ್ಬ ಅಂಕಲ್ ಬರ್ತಾರಲ್ಲ ಅವ್ರು ಯಾರು ಅಂತ ಕೇಳಿದ್ರಂತೆ. ಅಂದ್ರೆ ಗಂಡ ಹೊರಗೆ ಇರ್ತಾನವ, ಭಾನುವಾರಕ್ಕೊಮ್ಮೆ ಮನೆಗೆ ಬರಬೇಕು, ಇವ ಹೇಳೋದ್ರಾಗ ಎದ್ದು ಹೋಗ್ಬಿಡ್ಬೇಕು. ಏನು ಸಾಧಿಸಿರಿ ಇದರಿಂದ? ಏನು ಸಂಪತ್ತು ಸಿಕ್ತು? ಯಾರಿಗೋಸ್ಕರ ಇಷ್ಟೆಲ್ಲ ಹಗಲಿರುಳು ಶ್ರಮ ಪಡುವಂತಹದ್ದು? ಯಾರಿಗೆ ಈ ದುಡ್ಡು, ಯಾರಿಗೆ ಈ ಸಂಪತ್ತು? ಇಂತಹ ದೊಡ್ಡದಾದ ಹುಚ್ಚುತನ ನಮ್ಮ ಸಮಾಜದಲ್ಲಿ ಹೊಕ್ಕೊಂಡ್ಬಿಟ್ಟಿದೆ. ದಯವಿಟ್ಟು ಅದರಿಂದ ನಾವು ದೂರ ಆಗಬೇಕು. ಎಲ್ಲರಲ್ಲಿಯೂ ಕೂಡ ನಾವು ಇದನ್ನು ಪ್ರಚಾರ ಮಾಡಬೇಕು. ಇಂತಿ ಇಂತಹ ಈ ಕುಂದಗೋಳದಲ್ಲಿರುವ ಒಂದೇ ಕ್ಷೇತ್ರ ಅಲ್ಲ, ಇಂತಹ ಕ್ಷೇತ್ರಗಳು ಬಹಳ ಇವೆ ನಮ್ಮ ಹುಬ್ಬಳ್ಳಿಯ ಸುತ್ತಮುತ್ತಲು. ಅದರ ಬಗ್ಗೆನೇ ನಮಗೆ ಗಮನ ಇಲ್ಲ. ಅಂತಹ ನಷ್ಟವನ್ನು ನಾವು ಅನುಭವಿಸ್ತಾ ಇದ್ದೇವೆ. ವೆಂಕಟೇಶ ದೇವರ ಅನುಗ್ರಹ, ಸತ್ಯಬೋಧ ತೀರ್ಥರ ಅನುಗ್ರಹ, ನಮ್ಮ ಸ್ವಾಮಿಗಳ ಅನುಗ್ರಹ, ನಾವೆಲ್ಲ ಬಂದಿದ್ದೇವೆ. ಆದರೆ ಇದು ನಮಗಿಷ್ಟಕ್ಕೆ ಮಾತ್ರ ಸೀಮಿತ ಆಗದಲೇನೆ ಸಮಾಜದಲ್ಲಿರುವ ಅನೇಕ ಜನರಿಗೆ, ನಮ್ಮಲ್ಲೆಲ್ಲ ಹಿಂದಿನ ಜನಾಂಗ ಹೇಳ್ತಿತ್ತು, ನನ್ನ ಮಗ ದಡ್ಡ ಆದರೂ ಪರವಾಗಿಲ್ಲ, ಮತಾಂತರ ಆಗಬಾರದು. ಏನಾಗ್ತದೆ ಬಹಳ ಆದರೆ ದಡ್ಡ ಆದರೆ? ಮನೆಯೊಳಗೆ ತಂದೆ ತಾಯಿ ಸೇವಾ ಮಾಡ್ತಾನೆ, ಏನೋ ಒಂದು ಸಣ್ಣ ಪುಟ್ಟ ನೌಕರಿ ಮಾಡ್ಕೊಂಡು ಜೀವನ ಮಾಡ್ತಾನೆ, ಅದಕ್ಕಿಂತ ಹೆಚ್ಚೇನಾಗುವುದಿಲ್ಲಲ್ಲ. ಮತಾಂತರ ಆದರೆ ಇಡೀ ದೇಶವನ್ನೇ ಹಾಳು ಮಾಡ್ತಾನೆ. ತಾನು ಹಾಳಾಗೋದಲ್ಲ, ದೇಶವನ್ನೇ ಹಾಳು ಮಾಡಿಬಿಡ್ತಾನೆ. ಅಂತಹ ಮತಾಂತರ ಆಗುವಂತಹ ಒಂದು ಪ್ರಸಂಗ ನಮ್ಮ ಮಕ್ಕಳಿಗೆ ಎಂದೂ ಬರಬಾರದು. ನಾವೆಲ್ಲ ಅನ್ಕೊಂಡಿದ್ದೇವೆ, ಅಂತಹ ಸ್ಕೂಲಿಗೆ ಕಳಿಸಿದರೆ ಬಹಳ ದೊಡ್ಡವರಾಗ್ತಾರೆ, ಅಲ್ಲಿಗೆ ಕಳಿಸಿದರೆ ಬಹಳ ದೊಡ್ಡ ಒಂದು ಅಧಿಕಾರ ಸಿಗ್ತದೆ. ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಅವರು ನಿಮಗೆ ವಿದ್ಯೆಯಕ್ಕಿಂತ ನಿಮ್ಮ ಸಂಸ್ಕೃತಿಯನ್ನು ಹಾಳು ಮಾಡೋದೇ.